ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನು ಕೂಡ ಈ ಮುಂಜಾನೆ ಆರಾಧನೆ ಮತ್ತು ಪ್ರಾರ್ಥನೆಗೆ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ದೇವ್ ನಿಮ್ಮನ್ನು ಆಶೀರ್ವದಿಸಲಿ. ಒಂದು ವೇಳೆ ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ಈ ವಿಡಿಯೋ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ದೇವ ನಿಮ್ಮನ್ನು ಆಶೀರ್ವದಿಸಲಿ. ಬನ್ನಿರಿ, ಮುಂಜಾನೆ ಸಮಯದಲ್ಲಿ ಕೂಡ ಸ್ವಲ್ಪ ಸಮಯ ನಾವು ಆತನನ್ನು ಸ್ತುತಿಸೋಣ. ಆತನೇ ಸ್ತುತಿಗೂ ಘನತೆಗೆ ಯೋಗ್ಯನಾಗಿರುವಂಥ ದೇವರು, ಎಲ್ಲ ಮಹಿಮೆಗೂ ಎಲ್ಲ ಘನತೆಗೆ ಯೋಗ್ಯನಾಗಿರುವಂಥ ದೇವರು, ಎಲ್ಲ ಆಮೇಲೆ ನಾಮಕ್ಕಿಂತಲೂ ಮೇಲಾದ ನಾಮ ಅದು ಯೇಸುವಿನ ನಾಮವಾಗಿದೆ. ಎಲ್ಲ ಮೊಣಕಾಲುಗಳು ಆತನ ಮುನ್ ಮುಂದೆ ಅಡ್ಡ ಬೀಳುವಂಥದ್ದಾಗಿದೆ. ಆಮೇನ್. ಎಲ್ಲ ನಾಮಗಳು ಕೂಡ ಆತನ ಮುಂದೆ ಅಡ್ಡ ಬೀಳುವಂಥದ್ದಾಗಿದೆ. ಯಾಕೆಂದರೆ ಅಷ್ಟು ದೊಡ್ಡ ನಾಮ ಯೇಸುವಿನ ನಾಮವಾಗಿದೆ. ಆಮೇನ್. ಆದುದರಿಂದ ನಾವು ಸ್ವಲ್ಪ ಸಮಯ ನಾವು ಆತನನ್ನು ಆರಾಧನೆ ಮಾಡೋಣ. ಬನ್ನಿರಿ. Hallelujah, thank you Lord. ಎಲ್ಲ ಮಹಿಮೆಗೂ ಘನತೆಗೂ ಯೋಗ್ಯನು ನೀನೇ, ನಿನ್ನ ಮನ ತುಂಬಿ ಆರಾಧಿಸುವೆನು. ಎಲ್ಲ ಸ್ತೋತ್ರಕ್ಕೂ ಗೌರವಕ್ಕೂ ಪಾತ್ರನು ನೀನೇ, ನಿನ್ನ ಮೇಲೆ ಆರಾಧಿಸುವೆನು. ಎಲ್ಲ ಮಹಿಮೆಗೂ ಎಲ್ಲ ಮಹಿಮೆಗೂ ಘನತೆಗೂ ಯೋಗ್ಯನು ನೀನೇ, ನಿನ್ನ ಮನ ತುಂಬಿ ಆರಾಧಿಸುವೆನು. ಎಲ್ಲ ಸ್ತೋತ್ರಕ್ಕೂ ಗೌರವಕ್ಕೂ ಪಾತ್ರನು ನೀನೇ, ನಿನ್ನ ಮೇಲೆ ಆರಾಧಿಸುವೆನು. ಆರಾಧಿಸುವೆ ನಿನ್ನ, ಆರಾಧಿಸುವೆನು ನಿನ್ನ ಯೇಸುವೆ, ಆರಾಧಿಸುವೆನು ನಿನ್ನ, ಆರಾಧಿಸುವೆನು ನಿನ್ನ ಯೇಸುವೆ, ಆರಾಧಿಸುವೆನು ನಿನ್ನ, ಆರಾಧಿಸುವೆ ನಿನ್ನ, ಆರಾಧಿಸುವೆನು ನಿನ್ನ ಯೇಸುವೆ, ಆರಾಧಿಸುವೆನು ನಿನ್ನ. ಆ ಘೋರ ಶಿಲುಬೆಯಲ್ಲಿ ನನಗಾಗಿ ಜಡಿಯಲ್ಪಟ್ಟೆ, ನನಗಾಗಿ ಜಜ್ಜಲ್ಪಟ್ಟು ನಿನ್ ಪ್ರಾಣ ನೀಡಿದೆ. ಆ ಘೋರ ಶಿಲುಬೆಯಲ್ಲಿ ನನಗಾಗಿ ಜಡಿಯಲ್ಪಟ್ಟೆ, ನನಗಾಗಿ ಜಜ್ಜಲ್ಪಟ್ಟು ನಿನ್ ಪ್ರಾಣ ನೀಡಿದೆ. ಎಷ್ಟೊಂದು ಮಮತೆಯನ್ನು ನನ್ ಮೇಲೆ ತೋರಿದೆ. ದಿನವೆಲ್ಲ ನಿನ್ನಯ ಪ್ರೀತಿಯ ಹೊಗಳುವೆ. ಎಷ್ಟೊಂದು ಮಮತೆಯನ್ನು ನನ್ ಮೇಲೆ ತೋರಿದೆ. ದಿನವೆಲ್ಲ ನಿನ್ನಯ ಪ್ರೀತಿಯ ಹೊಗ ಆರಾಧಿಸುವೆ, ಆರಾಧಿಸುವೆನು ನಿನ್ನ ಯೇಸುವೆ, ಆರಾಧಿಸುವೆನು ನಿನ್ನ. ಆರಾಧನೆ ಮಾಡೋಣ ಪೂರ್ಣ ಹೃದಯದಿಂದ. ಆರಾಧಿಸುವೆನು ನಿನ್ನ ಯೇಸುವೆ, ಆರಾಧಿಸುವೆನು ನಿನ್ನ. ಆರಾಧಿಸುವೆ, ಆರಾಧಿಸುವೆನು ನಿನ್ನ ಯೇಸುವೆ, ಆರಾಧಿಸುವೆನು ನಿನ್ನ. ಯೆಹೋವ ಈರೆಯಾಗಿ ಅಗತ್ಯವ ತೀರಿಸಿದೆ. ಯೆಹೋವ ನಿಸ್ಸಿಯಾಗಿ ಜಯವನ್ನು ನೀಡಿದೆ. ಯೆಹೋವ ನೀರೆಯಾಗಿ ಅಗತ್ಯವ ತೀರಿಸಿದೆ. ಯೆಹೋವ ನಿಸ್ಸಿಯಾಗಿ ಜಯವನ್ನು ನೀಡಿದೆ. ಯೆಹೋವ ಶಮ್ಮ ನೀನೇ, ಜೊತೆಯಲ್ಲಿ ನೀನಿರುವೆ. ಯೆಹೋವ ರಾಫ ನೀನೇ, ಆರೋಗ್ಯದಾಯಕನೇ. ಯೆಹೋವ ಶಮ್ಮ ನೀನೇ, ಜೊತೆಯಲ್ಲಿ ನೀನಿರುವೆ. ಯೆಹೋವ ರಾಫ ನೀನೇ, ಆರೋಗ್ಯದಾಯಕನೇ. ಆರಾಧಿಸುವೆನು ನಿನ್ನ ಯೇಸುವೆ, ಆರಾಧಿಸುವೆನು ನಿನ್ನ, ಆರಾಧಿಸುವೆ ನಿನ್ನ, ಆರಾಧಿಸುವೆನು ನಿನ್ನ ಯೇಸುವೆ, ಆರಾಧಿಸುವೆನು ನಿನ್ನ, ಆರಾಧಿಸುವೆ, ಆರಾಧಿಸುವೆನು ನಿನ್ನ ಯೇಸುವೆ, ಆರಾಧಿಸುವೆನು ನಿನ್ನ, ಆರಾಧಿಸುವೆನು ನಿನ್ನ ಯೇಸುವೆ, ಆರಾಧಿಸುವೆನು ನಿನ್ನ. ಎಲ್ಲ ಮಹಿಮೆಗೂ ಘನತೆಗೂ ಯೋಗ್ಯನು ನೀನೇ, ನಿನ್ನ ಮನ ತುಂಬಿ ಆರಾಧಿಸುವೆನು. ಎಲ್ಲ ಸ್ತೋತ್ರಕ್ಕೂ ಗೌರವಕ್ಕೂ ಪಾತ್ರನು ನೀನೇ, ನಿನ್ನ ಮೇಲೆ ಆರಾಧಿಸುವೆನು. ಆರಾಧಿಸುವೆ ನಿನ್ನ, ಆರಾಧಿಸುವೆನು ನಿನ್ನ ಯೇಸುವೆ, ಆರಾಧಿಸುವೆನು ನಿನ್ನ, ಆರಾಧಿಸುವೆನು ನಿನ್ನ ಯೇಸುವೆ, ಆರಾಧಿಸುವೆನು ನಿನ್ನ, ಆರಾಧಿಸುವೆ ನಿನ್ನ ಯೇಸುವೆ, ಆರಾಧಿಸುವೆ ನಿನ್ನ ಯೇಸುವೆ, ಆರಾಧಿಸುವೆ. ಎಲ್ಲ ಸ್ತೋತ್ರಗಳಿಗೂ, ಎಲ್ಲ ಗೌರವಗಳಿಗೂ, ಎಲ್ಲ ಮಾನ ಪ್ರಭಾವ ಹೊಂದಲಿಕ್ಕೆ ಅರ್ಹತೆ ಉಳ್ಳಂತ ಯೇಸುವೆ, ನಿನಗೊಬ್ಬನಿಗೆ ಆರಾಧನೆ. ನಮ್ಮ ಸ್ತೋತ್ರದ ಯಜ್ಞಗಳನ್ನು, ಸ್ತೋತ್ರದ ಬಲಿಗಳನ್ನು ಪರಿಶುದ್ಧಾತ್ಮ ದೇವರೇ ನಿನಗೇ ಸಮರ್ಪಿಸ್ತಾ ಇದ್ದೇವೆ. ಓ ನಿನಗೆ ಸಮರ್ಪಿಸುತ್ತಾ ಇದ್ದೇವೆ. ಓ ರಮನ ಶಕಲ ರಮನ ರೆದೆರೆ ಕರಮನ ಶಂತಲಬಾ. ಯೇಸುವೇ, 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 ಯೇಸುವೇ. Thank you, Lord. ಆರಾಧಿಸುವೆನು ನಿನ್ನ ಯೇಸುವೇ, ಆರಾಧಿಸುವೆನು ನಿನ್ನ ಯೇಸಪ್ಪ, ಆರಾಧಿಸುವೆನು ನಿನ್ನ ಯೇಸುವೇ, ಆರಾಧಿಸುವೆನು ನಿನ್ನ. ರೇ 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 ಮನಲರಮ. ಯೇಸಪ್ಪ ನಿನಗೆ ಸ್ತೋತ್ರ. ರಮನಲಿದಿರೆ ಗುದರಬ ಶಂತೆರೆ ಬೆಲೆಬೆ. We worship you, Holy Spirit. We worship you, Holy Spirit. ನಿನಗೆ ಮಹಿಮೆ, ನಿನಗೆ ಘನತೆ, ನಿನಗೆ ಗೌರವಗಳನ್ನು ಪರಿಶುದ್ಧಾತ್ಮ ದೇವರೇ ಸಲ್ಲಿಸುತ್ತಾ ಇದ್ದೇವೆ ರಾಜ. ನಿನಗೆ ಮಹಿಮೆ, ನಿನಗೆ ಮಹಿಮೆ, ಎಲ್ಲ ಮಹಿಮೆ, ಎಲ್ಲ ಘನತೆ ನಿನಗೆ. ನೂರ ಹದಿನೈದನೇ ಕೀರ್ತನೆಯಲ್ಲಿ ನಾವು ಓದುತ್ತಾ ಇದ್ದೇವೆ, ನಮ್ಮನ್ನೆಲ್ಲ ನಮ್ಮನ್ನಲ್ಲ, ನಮಗಲ್ಲ ಕರ್ತನೆ, ನಮಗಲ್ಲ, ಎಲ್ಲ ನಿನ್ನ ಮಹಿಮೆಗಾಗಿ, ಎಲ್ಲ ನಿನ್ನ ನಾಮ ಮಹಿಮೆಗಾಗಿ, ಎಲ್ಲವೂ ನಿನಗೆ ಸಲ್ಲಲಿ, ಎಲ್ಲ ಮಹಿಮೆ ನಿನಗೆ ಸಲ್ಲಲಿ. ಪ್ರೀತಿಯ ದೇವಜನರೇ, ಎಲ್ಲ ಮಹಿಮೆ, ಎಲ್ಲ ಘನತೆಯನ್ನು ನಾವು ಯೇಸು ಕ್ರಿಸ್ತನಿಗೆ ಮಾತ್ರ ಸಲ್ಲಿಸೋಣ. ಅದು ಒಳ್ಳೆಯದಾಗಿರಲಿ, ಅದು ಕೆಟ್ಟದಾಗಿರಲಿ, ಆಮೇನ್, ಹಾಲೆಲೂಯ. ನಾವು ಅದು ಆತನ ಮಹಿಮೆಗಾಗಿ ಎಂಬುದಾಗಿ ಹೇಳಿ ನಾವು ಒಪ್ಪಿಸಿಕೊಡೋಣ. ಅದು ನಿನ್ನ ಮಹಿಮೆಗಾಗಿ ಸ್ತೋತ್ರ ಎಂಬುದಾಗಿ ಹೇಳೋಣ. ಸ್ತೋತ್ರ ಎಂಬುದಾಗಿ ಹೇಳುವಾಗ, ವಂದನೆಗಳೆಂಬುದಾಗಿ ಹೇಳುವಾಗ ಅದರಲ್ಲಿ ಆತನು ಪ್ರಿಯ ಪಡುವಂಥ ದೇವರಾತನಾಗಿದ್ದಾನೆ. Hallelujah, thank you Lord. ರಬ ಶಕಲ ಬರಬ. ಮುಟ್ಟು ಪರಿಶುದ್ಧಾತ್ಮ ದೇವ, ನಮ್ಮ ಮಕ್ಕಳ ಪರಿಸ್ಥಿತಿಗಳನ್ನು ಮುಟ್ಟು, ಸ್ಥಿತಿಗತಿಗಳನ್ನು ಬದಲಾಯಿಸಯ್ಯ. ಪ್ರಾರ್ಥಿಸ್ತಾ ಇದ್ದಾನೆ ಯೇಸುವಿನ ನಾಮದಲ್ಲಿ. ಎಲ್ಲ ಸ್ಥಿತಿಗತಿಗಳನ್ನು ಬದಲಾಯಿಸಯ್ಯ. ಎಲ್ಲ ದುಃಖದ ವಾತಾವರಣ, ಎಲ್ಲ ಸೋಲಿನ ವಾತಾವರಣ, ಎಲ್ಲ ವೇದನೆಯ ವಾತಾವರಣ, ಎಲ್ಲ ಅನಾರೋಗ್ಯದ ವಾತಾವರಣ ಯೇಸುವಿನ ನಾಮದಲ್ಲಿ ಈಗಲೇ ಬದಲಾಗಲಿ. ಯೇಸುವಿನ ನಾಮದಲ್ಲಿ ಪರಿಶುದ್ಧಾತ್ಮ ದೇವರ ಪ್ರಸನ್ನತೆ ಅದಲ್ಲ ಅದನ್ನು ಬದಲಾಯಿಸ್ತದೆ. ಪ್ರೀತಿಯ ದೇವರ ಮಗನೇ, ಮಗಳೇ, ನೀನಿರುವಂಥ ಆದೋಗುತ್ತಾ ಇರುವಂಥ ಈ ಪರಿಸ್ಥಿತಿ ಪರಿಶುದ್ಧಾತ್ಮ ದೇವರು ಬದಲಾಯಿಸ್ತಾನೆ. ಪ್ರಾರ್ಥನೆ ಮಾಡು ನನ್ನೊಟ್ಟಿಗೆ ಸೇರಿ. ಪರಿಶುದ್ಧಾತ್ಮ ದೇವರ ಪ್ರಸನ್ನತೆ, ಪರಿಶುದ್ಧಾತ್ಮ ದೇವರ ಬೆಂಕಿ ನಿನ್ನ ಮೇಲೆ ಇಳೀತಾ ಇದೆ, ನೀನಿರುವಂಥ ಸ್ಥಳದಲ್ಲಿ ಇಳೀತಾ ಇದೆ, ಎಲ್ಲ ಸ್ಥಿತಿಗತಿಗಳನ್ನು ಬದಲಾಯಿಸುತ್ತಾ ಇದೆ. ಆಮೇನ್, ಹಾಲೆಲೂಯ, ಆಮೇನ್. ನಿನ್ನನ್ನು ಕುರಿತಾಗಿ ತಿಳಿದಿರುವಂಥ ದೇವರು, ನಿನ್ನ ಆಗು ಹೋಗುಗಳನ್ನು ತಿಳಿದಿರುವಂಥ ದೇವರು, ಆಮೇನ್, ಹಾಲೆಲೂಯ. ನೀನು ಆಮೇನ್ ಆಲೋಚಿಸುವಂಥ ಆಲೋಚನೆಗಳನ್ನು ಪರೀಕ್ಷಿಸಿ ತಿಳಿದಿರುವಂಥ ದೇವರು ನನ್ನ ದೇವರು. ಆಮೇನ್, ಹಾಲೆಲೂಯ, ಹಾಲೆಲೂಯ, ಹಾಲೆಲೂಯ. ಆತನು ನಿನ್ನ ಸ್ಥಿತಿಯನ್ನು ಅರಿತಂತ ದೇವರಾತನಾಗಿದ್ದಾನೆ, ಅದನ್ನು ಬದಲಾಯಿಸಲು ಶಕ್ತನಾಗಿದ್ದಾನೆ. ಓ ಹಾಲೆಲೂಯ, ಬದಲಾಯಿಸ್ತಾ ಇದ್ದಾನೆ. ಮಗನೇ, ಮಗಳೇ, ಮಗನೇ, ಮಗಳೇ, ಪ್ರಾರ್ಥನೆ ಮಾಡು, ಕೂಗು ಆತನ ಸನ್ನಿಧಾನದಲ್ಲಿ ಈಗಲೇ ಆ ಸ್ಥಿತಿಗಳನ್ನು ಬದಲಾಯಿಸುತ್ತಾ ಇದ್ದಾನೆ. ಯೇಸುವೇ, ಓ ಯೇಸುವೇ ಎಂಬುದಾಗಿ ಕೂಗು, ಕಣ್ಣೀರಿಟ್ಟು ಕೂಗುವ ನಿನ್ನ ಪ್ರಾರ್ಥನೆಯನ್ನ ಆತನು ಕೇಳುತ್ತಾ ಇದ್ದಾನೆ. ಮಗಳೇ, ಮಗಳೇ, ಓ ರಬಲ ಖಬರ ತೆರೆ ಶಾಖ ಬರತಲ ರಮ, ಓ ಹಾಲೆಲೂಯ, ನಿನ್ನ ಸ್ಥಿತಿಗತಿಗಳನ್ನು ಬದಲಾಯಿಸುತ್ತಾ ಇದೆ. ಅಪ್ಪ, ನೀನು ನೋಡುತ್ತಾ ಇರುವ ನಿನ್ನ ಮಕ್ಕಳ ಸ್ಥಿತಿಗತಿಗಳನ್ನು ಬದಲಾಯಿಸ್ತಾ ಇರುವುದಕ್ಕಾಗಿ ಸ್ತೋತ್ರ. ಎಲ್ಲ ವಾತಾವರಣಗಳು, ದುಃಖದ ವಾತಾವರಣ, ವೇದನೆಯ ವಾತಾವರಣ, ಅನಾರೋಗ್ಯದ ವಾತಾವರಣ, ಮರಣದ ವಾತಾವರಣ ಯೇಸುವಿನ ನಾಮದಲ್ಲಿ ಬದಲಾಗುತ್ತಾ ಇದೆ. ಅವಮಾನದ ವಾತಾವರಣ ಬದಲಾಗುತ್ತಾ ಇದೆ. ಸಾಲ ತೆಗೆದುಕೊಂಡು ಕೊಂಡು ಕೊಂಡು ತೆಗೆದು ತೆಗೆದುಕೊಂಡು ಹಾಲೆಲೂಯ ಮೋಸ ಹೋಗಿ ಅವಮಾನ ಹೊಂದಿದ್ದಾಯಿತು ಹಾಲೆಲೂಯ ಎಂಬುದಾಗಿರುವಂಥ ವಾತಾವರಣವನ್ನ ದೇವರು ಬದಲಾಯಿಸುತ್ತಾ ಇದ್ದಾನೆ. ಆಮೇಲೆ ನಿನ್ನೆಲ್ಲ ಸಾಲಗಳನ್ನು ತೀರಿಸಿ ಸಾಲ ಕೊಡುವಾಗೆ ನನ್ನ ದೇವರು ಮಾಡುತ್ತಾ ಇದ್ದಾನೆ, ನನ್ನ ಯೇಸು ಮಾಡುತ್ತಾನೆ. Hallelujah, amen. Thank you Holy Spirit of God. ಅಪ್ಪ ನಿನಗೆ ಸ್ತೋತ್ರ, ಅಪ್ಪ ನಿನಗೆ ಸ್ತೋತ್ರ ಮಾಡುತ್ತಾ ಇದ್ದಾನಯ್ಯ. ಎಲ್ಲ ಮಹಿಮೆ ಎಲ್ಲ ಘನತೆ ನಿನಗೆ, ಸಣ್ಣವರ ಮೊದಲುಗೊಂಡು ದೊಡ್ಡವರವರೆಗೂ ನೀನು ಆಶೀರ್ವದಿಸಯ್ಯ.
ಅವ್ರು ಮಾಡುವಂಥ ಕೆಲಸ ಕಾರ್ಯಗಳು, ವಿದ್ಯಾಭ್ಯಾಸಗಳು ಆಶೀರ್ವದಿಸಲ್ಪಡಲಿ. ಕೆಲಸ ಕಾರ್ಯಗಳು, ಬಿಸ್ನೆಸ್ಗಳು ಆಶೀರ್ವದಿಸಲ್ಪಡಲಿ ಯೇಸುವಿನ ನಾಮದಲ್ಲಿ. ಆಶೀರ್ವದಿಸಯ್ಯ. ಮಗು ಇಲ್ಲದೆ, ಮದುವೆ ಆಗದೆ ಇರುವ ನಿನ್ನ ಮಕ್ಕಳ ಜೀವಿತಗಳಲ್ಲಿ ಆಶೀರ್ವಾದಗಳನ್ನು ಕಾಣಲಿ ಯೇಸುವಿನ ನಾಮದಲ್ಲಿ. ಹೊಸ ಬಾಗಿಲನ್ನು ನಿನ್ನ ಮಕ್ಕಳ ಜೀವಿತಗಳಲ್ಲಿ ತೆರೆಯ ಮಾಡಯ್ಯ ಎಂಬುದಾಗಿ ಹೇಳಿ ನಾನು ಪ್ರಾರ್ಥಿಸ್ತಾ ಇದ್ದೇನೆ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್, ಆಮೇನ್. God bless you. ದೇವರು ನಿಮ್ಮನ್ನು ಆಶೀರ್ವದಿಸಲಿ.